Hi friends, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ಏನಪ್ಪ ಇವರು ಕಡ್ಡಿ ಹಿಡ್ಕೊಂಡು ಏನು ಮಾಡ್ತಾ ಇದ್ದಾರೆ ಮನೆ ಒಳಗಡೆ ಅಂತ ನೋಡ್ತಾ ಇದ್ದೀರಾ? ಜಾಡ್ಗಟ್ಟಿರುತ್ತಲ್ಲ ಮನೇಲಿ ಅಲ್ಲಲ್ಲೇ ಒಂದು ಸ್ವಲ್ಪ ಸ್ವಲ್ಪ, ಸೊ ಜಾಡೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ದೊಡ್ಡ ಕಡ್ಡಿ ತೊಗೊಂಡ್ರೆ ಈಸಿಯಾಗಿ ಸಿಗುತ್ತಲ್ವ, ಅದಕ್ಕೋಸ್ಕರ ದೊಡ್ಡ ಕಡ್ಡಿ ತೊಗೊಂಡು ನೀಟಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. Because ಹಬ್ಬ ಬರ್ತಾ ಇದೆಯಲ್ಲ, ವರಮಹಾಲಕ್ಷ್ಮಿ ಹಬ್ಬ. ಫ್ರೆಂಡ್ಸ್, ಆಲ್ಮೋಸ್ಟ್ ನಾವು ಊರಿಂದ ಬೆಂಗಳೂರಿಗೆ ಶಿಫ್ಟ್ ಆಗಿ ಏಯ್ಟೀನ್ ಇಯರ್ಸ್ ಆಯಿತು. ಸೊ ನಾವು ಮನೆ ಕಟ್ಟಿ ಒಂದೂವರೆ ವರ್ಷ ಆಗಿರ್ಬೋದು, ಹಾಂ ಒಂದೂವರೆ ವರ್ಷ ಆಗಿದೆ ಮನೆಗೆ, ಹೊಸ ಮನೆಗೆ ಬಂದು. ಇಷ್ಟು ವರ್ಷ ಹಳೆ ಬಾಡಿಗೆ ಮನೆಗಳನ್ನ ಕ್ಲೀನ್ ಮಾಡಿ ಮಾಡಿ ಸಾಕಾಗೋಗಿತ್ತು. ಯಾವಾಗಪ್ಪ ನಮ್ಮ ಸ್ವಂತ ಮನೆಗೆ ಹೋಗ್ತೀವಿ ಅನಿಸ್ಬಿಟ್ಟಿತ್ತು. ಸ್ವಂತ ಮನೆಗೆ ಹೋಗ್ತೀವಿ ಅಂತ ಯಾವತ್ತೂ ಅನಿಸೇ ಇರಲಿಲ್ಲ. ಬಟ್ ಏನೋ ಕೋಇನ್ಸಿಡೆಂಟು, ಒಂದು ಸೈಟ್ ತೊಗೊಂಡ್ವಿ, ಮನೆಯೂ ಆಗೋಯ್ತು. ಬಟ್ ಅಷ್ಟೇ ಸ್ಟ್ರಗಲ್ ಮಾಡಿದ್ವಿ. ಆ ಸ್ಟ್ರಗಲೆಲ್ಲ ಒಂದು ನಿಮಿಷದಲ್ಲಿ ನಾನು ಹೇಳೋಕ್ಕಾಗಲ್ಲ, ಇನ್ನೊಂದು ಸತಿ ಯಾವಾಗಾದರೂ ಒಂದು ಲಾಂಗ್ ವಿಡಿಯೋ ಮಾಡಿ ಹಾಕ್ತೀನಿ. ನಮ್ಮದೇ ಆದ ಸ್ವಂತ ಮನೆ ಕ್ಲೀನ್ ಮಾಡೋದು ಎಷ್ಟು ಖುಷಿ ಇರುತ್ತಲ್ವ. ಬಾಡಿಗೆ ಮನೆಗಳು ತೊಳೆದು ತೊಳೆದು ನನಗಂತೂ ಸಾಕಾಗೋಗಿತ್ತು. ಸೊ ಈ ವರ್ಷ ಈ ವರ್ಷ ಅನ್ನೋದಕ್ಕಿಂತ ಎರಡನೇ ವರ್ಷ ಹೊಸ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ತಾ ಇದ್ದೀನಿ. ನನ್ನ ಪುಟಾಣಿ ಅಂತೂ ನಾನು ಏನು ಮಾಡ್ತೀನೋ, ನಮ್ಮ ಮನೆಯವ್ರು ಏನು ಮಾಡ್ತಾರೋ ಅದ್ರ ಎಲ್ಲದ ಕಡೆ ನಾನು ಬರ್ತೀನಿ, ನಾನು ಮಾಡ್ತೀನಿ ಅಂತ ಎಲ್ಲ ಕೆಲಸದಲ್ಲೂ ಇನ್ವಾಲ್ವ್ ಆಗ್ತಾ ಇರ್ತಾನೆ. ಸೊ ಇನ್ನೇನು ಮಾಡೋದು, ಅವನಿಗೂ ಟೈಮ್ ಪಾಸ್ ಆಗಬೇಕಲ್ವಾ. ಸೊ ಯಾವಾಗಲೂ ಟಿ ವಿ ನೋಡಿದ್ರೆ ಮಕ್ಳು ಕಣ್ಣು ಹಾಳಾಗುತ್ತೆ. ಸೊ ನಮ್ಮ ಜೊತೆನೇ ಅವನು ಇನ್ವಾಲ್ವ್ ಮಾಡಿಕೊಂಡು ಕೆಲಸ ಮಾಡ್ಕೊತಾ ಇದ್ದೀನಿ. ನಿಮಗೆ ಗೊತ್ತಿರ್ಬೋದು, ಮಧ್ಯಮ ವರ್ಗದವರು ಒಂದು ಸೈಟ್ ತೊಗೊಂಡು ಬೆಂಗಳೂರಲ್ಲಿ ಮನೆ ಕಟ್ಟಬೇಕಂದ್ರೆ ಎಷ್ಟೆಲ್ಲ ಸ್ಟ್ರಗಲ್ ಮಾಡಬೇಕಲ್ವ, ಎಷ್ಟೆಲ್ಲ ಪಲ್ಟಿ ಹೊಡಿಬೇಕು. ನಮ್ಮದು ಊರಲ್ಲೊಂದು ಮನೆ ಇತ್ತು, ಅದನ್ನು ನಮ್ಮ ಅತ್ತೆ ಮಾವ ಬದುಕಿ ಬಾಳಿದ ಮನೆ, ಅದನ್ನು ಕಳ್ಕೊಂಬಿಟ್ವಿ. ಅದು ಫೀಲಿಂಗ್ ತುಂಬಾ ಹಿಂಸೆ ಕೊಡ್ತಿತ್ತು, ಮನೆ ಹೋಯ್ತಲ್ಲ ಊರಲ್ಲಿ ಅಂತ. ಸೊ ಅದಕ್ಕೆ ತಕ್ಕನಾಗೆ ಇಲ್ಲೊಂದು ಮನೆ ಆಗಿದ್ದು ಒಂದು ಖುಷಿ ಇದೆ. ಸ್ವಲ್ಪ ಸಾಲ ಇದೆ, ಅದು ನಿಧಾನಕ್ಕೆ ತೀರಿಸ್ಕೊತೀವಿ. ಬಟ್ ನಾನಂತೂ ಅಂದ್ಕೊಂಡಿರಲಿಲ್ಲ ಒಂದು ಮನೆ ಕಟ್ತೀವಿ, ಸೈಟ್ ತೊಗೊಂತೀವಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ, ಪ್ಲ್ಯಾನಿಂಗು ಮಾಡ್ಕೊಂಡಿರಲಿಲ್ಲ ನಾವು ಯಾವತ್ತೂ ನಾವು ಸೈಟ್ ತೊಗೋಬೇಕು ಅಥವಾ ಮನೆ ಕಟ್ಟಬೇಕು ಅಂತ. ಎಲ್ಲ ಕೋಇನ್ಸಿಡೆಂಟ್ ಅಂತಾರಲ್ಲ, ಅದಾಗಬೇಕನ್ನೋದಿದ್ರೆ ಆಗ್ಬಿಡುತ್ತೆ ಅಂತಾರಲ್ಲ, ಆ ಥರ ಆಗೋಯ್ತು. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ದೊಡ್ಡವ್ರು ಹೇಳ್ತಾರಲ್ಲ, ಹಂಗೆ ಅಂದ್ಕೊಂಡು ಹೋಗ್ತಾ ಇರಬೇಕಷ್ಟೇ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಸೊ ನಮ್ಮ ಮನೆಯವರು ಇವಾಗ ನರ್ಸರಿಗೆ ಹೋಗೋಣ ಬಾ ಅಂತಿದ್ದಾರೆ. ಇವಾಗ ಮನೆ ಕೆಲಸ ಸ್ಟಾಪ್ ಮಾಡಿ ಅಲ್ಲಿಗೆ ಹೋಗಬೇಕು. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣೋ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು.
ಬೀನ್ಸ್ ಬೀನ್ಸ್ ಅನ್ಸುತ್ತೆ.
ಹಾಂ, ಇದು ಬೀನ್ಸಾ? ಇದೆಲ್ಲ ಫುಲ್ಲು ತರಕಾರಿ ಇದೆ ಅಲ್ವಾ? ಎಲ್ಲ ಬೀಜ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿದೆ ನೋಡಿ.
Daddy, growing grove.
Grow ಹ್ಞೂ ಹ್ಞೂನಪ್ಪ, ಸೀಡ್ಸ್ ಮಗನ ಪಪ್ಪಾಯ ಗಿಡಗಳ ನೋಡಿ. ಇದೆಲ್ಲ ಫುಲ್ಲು ಗಿಡಗಳು ಬೀಜ ಹಾಕ್ಬಿಟ್ಟು ಗಿಡಗಳು ಮಾಡಿ ಸೇಲ್ ಮಾಡ್ತಾರೆ ಇವರು.
ಇದೆಲ್ಲ ಮೆಣಸಿನ ಸಸಿ, ಇದೆಲ್ಲ ಮೆಣಸಿನ ಸಸಿ ಎಷ್ಟು ಚೆನ್ನಾಗಿದೆ ನೋಡಿ. ನಾವೇ ಬೀಜ ಹಾಕಿ ಗಿಡ ಮಾಡೋದು ಟೈಮ್ ಹಿಡಿಯೋ ಅಂಥವ್ರಿಗೆ ಸೊ ಇಲ್ಲಿ ಬೀಜ ಹಾಕ್ಬಿಟ್ಟು ಗಿಡ ರೆಡಿ ಮಾಡಿರ್ತಾರೆ. ಗಿಡಗಳು ತೊಗೊಂಡೋಗಿ ಇಲ್ಲೆಲ್ಲ ರೈತರುಗಳು ಹಾಕ್ತಾರೆ ನೋಡಿ. ಪರಂಗಿ ಹಣ್ಣಿನ ಗಿಡಗಳು ಬೀಜ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ ಪಪ್ಪಾಯ ಗಿಡಗಳು. ಎಷ್ಟೊಂದಿದೆ ಪಪ್ಪಾಯ ಗಿಡ, ಫುಲ್ ಇದೆಲ್ಲ ಪಪ್ಪಾಯ ಗಿಡನೇ. ಇದೇನಂತ ಗೊತ್ತಿಲ್ಲ. ಚೆಂಡು ಹೂವಿನ ಗಿಡಗಳಿದೆ ನೋಡಿ, ಇದೆಲ್ಲ ಚೆಂಡು ಹೂವಿನ ಸಸಿಗಳು. ವಾವ್, ಇದು ನೋಡಿ ಬದನೆ ಗಿಡ. ನಾವು ಬೇಕಂದರೆ ಫುಲ್ ಬೀಜ ಹಾಕ್ಕೊಂಡು ನಾವೇ ಮಾಡ್ಕೊಳ್ಳೋ ಟೈಮ್ ಹಿಡಿಯುತ್ತಲ್ವ, ಅದಕ್ಕೋಸ್ಕರ ಇಲ್ಲಿ ಸಸಿ ಮಾಡಿ ಇಟ್ಟಿದ್ದಾರೆ, ಒಟ್ಲು ಮಾಡಿ ಇಟ್ಟಿರ್ತಾರೆ. ನಾವು ತೊಗೊಂಡೋಗಿ ಹಾಕ್ಕೊಂಡ್ರೆ ಬೇಗ ಬೆಳೆಯುತ್ತೆ ಬದನೆಕಾಯಿ. ಇದು ಫುಲ್ ಎಲ್ಲ ಬದನೆ ಸಸಿನೇ. ಇದೆಲ್ಲ ಫುಲ್ ಮೆಣಸಿನ ಸಸಿ, ಮೆಣಸಿನ ಗಿಡ. ಚೆಂಡು ಹೂವಿನ ಗಿಡ ಇದೆಲ್ಲ ಫುಲ್ಲು. ಇದೆಲ್ಲ ಟೊಮೊಟೊ ಗಿಡ, ಟೊಮೊಟೊ ಸಸಿ.
ಟೊಮಾಟೊ ಇದೆಲ್ಲ.
ಇದೆಲ್ಲ ಟೊಮೊಟೊನಾ? ಇದು ಟೊಮೊಟೊ ಅನ್ಸುತ್ತಲ್ಲ
ಬರ್ತವೆ. ಹ್ಞೂ, ಮತ್ತೆ ಎಲ್ಲ ಯಾರು ಬೀಜ ಹಾಳಾಗ್ತವೆ, ಇವ್ರು ಬೆಳೆದಿರೋವು.
ಅಲ್ವಾ? ಇದೆಲ್ಲ ಕೋಸಂತೆ ನೋಡಿ, ಕೋಸು ಗಿಡ ಇದು, ಸಸಿ, ಕೋಸಿನ ಸಸಿ. ಹಾಯ್, ನಾನು ನರ್ಸರಿಗೆ ಬಂದಿದ್ದೀನಿ. ತೊಗರಿ ಗಿಡ ನೋಡೋಣ ಅಂತ ಬಂದೆ. ತೊಗರಿ ಗಿಡ ಬೇಕಾಗಿತ್ತು ನಮ್ಮ ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ, ಬಟ್ ನನಗೆ ತೊಗರಿ ಗಿಡ ಸಿಕ್ಕಿಲ್ಲ. ಸೊ ಇನ್ನೊಂದು ನರ್ಸರಿಗೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇಲ್ಲಿ ನೋಡಿದ್ರಲ್ಲ ಟೊಮೊಟೊ ಸಸಿ, ಬದನೆಕಾಯಿ ಸಸಿ ಎಲ್ಲ.
ಊರ್ನೊಳಗೆ ಅಗ್ರಿಕಲ್ಚರು ಇಂಪ್ರೂವ್ ಆಗಲ್ಲ.
ಹಾಂ.
ಇವ
ಸೊ ಈಗ ನಾನು ಇನ್ನೊಂದು ನರ್ಸರಿಗೆ ಬಂದಿದ್ದೀನಿ.
ಇವನೀಗ ಹಾಕಕ್ ಬರಲ್ಲ ಅಕ್ಕ?
ಇಲ್ಲಾದ್ರೂ ಸಿಗುತ್ತಾ ತೊಗರಿ ಗಿಡ ಅಂತ ನೋಡಿ. ಇದು ನೋಡಿರ್ಬೋದು ಮೊಳೆಕಾಳಿನ ಗಿಡ ಅಂತ, ಮೊಳೆಕಾಳಿನ ಸಸಿ ಅಂತಾರಲ್ಲ, ಕೆಮ್ಮು ನೆಗಡಿಗೆಲ್ಲ ಹಾಕಿದ್ರೆ ತುಂಬಾ ಬೇಗ ಕಡಿಮೆ ಆಗುತ್ತೆ. ಜೊತೆಗೆ ಮನೆ ಅಕ್ಕಪಕ್ಕ ಹಾವು ಗೀವು ಬರಲ್ಲ ಇದು ಹಾಕೋದ್ರಿಂದ.
ಈ ಕಡೆ ಕೈಲೇ.
ಇದ್ರ ಸ್ಮೆಲ್ ನೋಡಿದ್ರೆ ಹೆಂಗಿರುತ್ತೆ ಗೊತ್ತಾ?
ಏಯ್, ಅದು ಮೊಳೆಕಾಳಿನ ಗಿಡ.
ಮೊಳೆಕಾಳಿನ ಗಿಡ. ಕರಿಬೇವಿನ ಸಸಿಗಳು ನೋಡಿ ಎಷ್ಟು ಚೆನ್ನಾಗಿದೆ. ಏನಂತೆ?
ಈಗ ಈ ತದವೆ ಒಂದ್ ಎರಡು ದಿವಸ ಮಡಿಕೊಂಡು ಹಾಕ್ಬೇಕು, ಮಡಿಕೊಂಡು ಇಟ್ಕೊಂಡು.
ಹೌದಾ? ಇಲ್ಲೂ ಏನೋ ಇಟ್ಟಿದ್ದಾರೆ, ಬಟ್ ನನಗೆ ಗೊತ್ತಾಗ್ತಿಲ್ಲ ಯಾವ ಥರ ಗಿಡ ಅಂತ. ಆಂಟಿ ಕೇಳಿದ್ರೆ ಹೇಳ್ತಾರೆ, ಬನ್ನಿ ಕೇಳೋಣ. ಸೊ ಹೂವಿನ ಗಿಡಗಳು ಸಹ ಇದೆ ಇಲ್ಲಿ, ಗುಲಾಬಿ, ಕನಕಾಂಬರ ಸಸಿಗಳು ಪ್ರತಿಯೊಂದು ಸಿಗ್ತಾ ನೋಡ್ತಾ ಇದ್ದೀನಿ. ನುಗ್ಗೆ ಸಸಿಗಳಾಗಿರ್ಬೋದು ಎಲ್ಲ ಇದೆ.
ಇದು ಒಂದ್ ಎಂಟು ದಿವಸ ಬಿಡ್ಬೇಕಾಕ ಅವು ಬಿಡಕ್ಕೆ?
ಏನಿಲ್ಲ, ಇನ್ನೊಂದು ಐದಾರು ದಿವಸ ಆದ್ರೆ ಒಂದು ನೂರು ರೂಪಾಯಿ.
ಹೌದು, ಹೆಂಗಕ್ಕ ಒಂದ್ ಕ್ರೇಟ? ನೂರು ರೂಪಾಯಿ. ಇವು ದಾಸವಾಳದ ಗಿಡ ಹೆಂಗಕ್ಕ?
ಅವೆಲ್ಲ ಈಗ ರಾತ್ರಿ ತಂದವ್ರ, ಹೆಂಗೆ ಹೆಂಗೆ ಕೊಡ್ತಾರಂತ ಗೊತ್ತಿಲ್ಲ ಅವು.
ಹಾ,
ಎಲ್ಲಿದೆ ದಾಸವಾಳ ಗಿಡಗಳು?
ಅಲ್ಲಿ ಅದೇ ನೀನು ಹೇಳ್ದಲ್ಲ ಕೆಂಪುದು,
ಹಾಂ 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 ಹಾಂ
ರಾತ್ರಿ ತಂದ
ಇದೆಲ್ಲ ಬೀನ್ಸ್ ಅಕ್ಕ?
ಕುಂಬಳಕಾಯಿ.
ಕುಂಬಳಿ ಗಿಡನಾ? ಅದನ್ನು ತಗೊಂಡೋಗೋರಿದ್ದಾರಾ?
ಮಾಮೂಲಿ ಕುಂಬಳಿಗೆ, ಸಿಹಿ ಕುಂಬಳಿಗೆ.
ಕುಂಬಳಿ ಗಿಡ ನೋಡಿ ಟ್ರೇ. ಇದೆಲ್ಲ ಬೀನ್ಸ್ ಅನ್ಸುತ್ತೆ ಅಕ್ಕ. ಇದೆಲ್ಲ
ಇದು ಸೌತೆಕಾಯಿ.
ಸೌತೆಕಾಯಿ. ಪ್ರತಿಯೊಂದು ಸೀಡ್ಸ್, ಪ್ರತಿಯೊಂದು ಸಸಿಗಳಿದಾವಪ್ಪ.
ಬಂದಿದ್ದೀವಿ, ತಿರ್ಗಾ ಬರಕ್ಕಾಗಲ್ಲ,
ನೋ ಪುಟಾಣಿ, ಆಂಟಿ ಏಟ್ ಕೊಡುತ್ತೆ, ಮುಟ್ಬಾರ್ದು.
ಮುಟ್ಬಾರ್ದು.
ಅದೆಲ್ಲ ಸೀಡ್ಸು ಹಾಕಿ ಗಿಡಗಳು ಬಂದಿರೋದು.
ಹಾ, ಇದೊಂದು ಕಡೆ.
ದಾಸವಾಳ ಗಿಡ ಎಷ್ಟೆಷ್ಟು? ದಾಸವಾಳ ಗಿಡ ಎಷ್ಟು ಹೆಂಗೆ ಕೊಡ್ಬೇಕು?
ಫೈನಲಿ ತೊಗರಿ ಗಿಡ ಸಸಿ ಸಿಕ್ಕಿದೆ ನನಗೆ, ತೋರಿಸ್ತೀನಿ ಬನ್ನಿ. ಇನ್ನೊಂದು ನರ್ಸರಿಗೆ ಬಂದ್ನಲ್ವಾ, ಅಲ್ಲಿ ಸಿಗ್ಲಿಲ್ಲ.
ಹ್ಮ್, ಎಲ್ಲ ಕಲರ್ ಈ ತರದ್ದು ಅದೇನಾ ಅದು?
ಆ ಲಾಸ್ಟ್ ಇನ್ನೊಂದು ನರ್ಸರಿ ನೋಡ್ದಲ್ಲ, ಅಲ್ಲಿ ಸಿಗ್ಲಿಲ್ಲ. ಇಲ್ಲಿ ಸಿಕ್ಕಿದೆ ತೊಗರಿ ಸಸಿ.
ಹ್ಮ್
ಬೀಜ ಹಾಕದೆ ಯಾಕೋ ಬರಲಿಲ್ಲ ಈ ಸತಿ ಬೀಜಗಳು, ಅದಕ್ಕೆ ಗಿಡನೇ ತಗೊಂಡೋಗಿ ಹಾಕೋಣ ತೊಗರಿ ಗಿಡದ್ದು ಅಂತ ಇಲ್ಲಿ ಬಂದಿದ್ದೀನಿ.
ಹ್ಮ್ ಹ್ಮ್ ನೋಡು, ಚೆನ್ನಾಯ್ತಲ್ಲ, ತೊಟ್ಟುದ್ದಂತಾನೆ ಅದು.
ಅದು ಮಲ್ಲೆ ಗಿಡನ ಅದು? ಹ್ಞೂ ಹ್ಞೂ ಹ್ಞೂ.
ಬರೇ ದಾಸವಾಳ ಗಿಡ ತಗೊಂಡೋಗಿ ಅಮ್ಮ.
ನೋಡಿ
<laughs>
ಹ್ಮ್
ನೋಡಿ, ವೈಟ್ ಗಿಡ,
ನೋಡಿ,
ಏನ್ ಪ್ಲಾಂಟ್ ಅಪ್ಪ ಚಿನಿ ಇದು?
Tiny plant.
Tiny plant ಅಂದ್ರೆ ಏನ್?
ಕನಕಾಂಬ್ರ ಕಣಲೈ.
ಕನಕಾಂಬ್ರ ಮಗನೇ.
ಮನೆ ತಗೊಂಡು
ಬೇಡ ಬೇಡ, ಮನೇಲೆ ಇದಾವೆ ಸಾಕು.
ಇಲ್ಲ ಇದೆಯಾ?
ಹ್ಮ್
ಇವೆಂಟು
ದಾಸವಾಳ ಗಿಡ ಏಯ್ಟಿ ರುಪೀಸ್ ಒಂದು ಪೀಸ್ ಹೇಳ್ತಾ ಇದ್ದಾರೆ.
ಹೋಗೋಣ.
ಸೊ ಕಡ್ಡಿ ಇಟ್ಟರೆ ನನಗೆ ಬೇಗ ಬರಲ್ಲ, ಅದಕ್ಕೋಸ್ಕರ ಗಿಡನೇ
ಮೇಡಮ್, ಇದ್ರಲ್ಲಿ ವೈಟ್ ಇಲ್ವಾ?
ಇಲ್ಲ, ಚೆನ್ನಾಗಿದೆ ಕಲರ್ ಕಲರ್.
ತಗೊಂಡೋಗಿ ಇಡೋಣ ಅಂತ. ನೋಡಿ ಇಲ್ಲಿದೆ ತೊಗರಿ ಸಸಿ. ಇದೆಲ್ಲ ತೊಗರಿ ಗಿಡ ಬೀಜ ಹಾಕಿ ಸಸಿ ಮಾಡಿದ್ದಾರೆ. ಇದನ್ನ ಒಂದೊಂದು ಟ್ರೇ ತರ ನಮಗೆ ಕೊಡ್ತಾರೆ. ಒಂದು ಟ್ರೇ ತಗೊಂಡೋಗಿ ನಾವು ಹಾಕೋಬೋದು.
ಈ ಕಡೆ ಬಾರ.
ಬಾ ಮಗನೇ. ಹಾ, ಇದೇನಕ್ಕ ಬರ್ತಾ ಐತೆ ಮೊಳಕೆ? ಜೋಳ.
ನೌಕೋಲು ಗೆಡ್ಡೆಕೋಸು.
ಹಾ, ಗೆಡ್ಡೆಕೋಸ? ಅದು ಬೀಜನಾ? ಗೆಡ್ಡೆಕೋಸ ಬೀಜ ಅಂತ ನೋಡ್ರಿ. ಗೆಡ್ಡೆಕೋಸು. ನಡಿಯಾ
ಹ್ಞೂ ನಡೀರಿ.
ನಡಿಯಾ. ಹ್ಞೂ ನಡ್ರಿ. ಫೈನಲಿ ತೊಗರಿ ಗಿಡ ಟ್ರೇ ತಗೊಂಡಾಯ್ತು. ಹೆಂಗ್ ಬರುತ್ತೋ ಗೊತ್ತಿಲ್ಲ, ನೋಡ್ಬೇಕು.
ಅಯ್ಯೋ
ಪಾಪು ಮುಟ್ಟಂಗಿಲ್ಲ, ಹಾಳಾಗ್ತಾವವು, ಸುಮ್ನಿರ್ಬೇಕು, ಹಂಗ್ ಡಿಸ್ಟರ್ಬ್ ಮಾಡಬಾರ್ದು.
ಗೀತಾ, ಹಾ
ಹಾ
ನೂರ
ಏಯ್ ತಗೋಬರ್ರಿ.
ಇಟ್ಕೊಂತೀಯ ನೀನು?
ಹ್ಮ್ ನಾನು ಇಟ್ಕೊಂಡ್ ಕುತ್ಕೊಂತೀನಿ.
ಮತ್ ನಾನು
ನೀನು ಫೈನಲಿ ತೊಗರಿ ಗಿಡದ ಸಸಿ ಸಿಕ್ಕಿದ್ವು. ಇದನ್ನ ನೋಡಿದಷ್ಟು ಈಸಿ ಇಲ್ಲ, ಟ್ರೇ ಸಾಫ್ಟ್ ಆಗಿದೆ, ಎಲ್ಲಿ ಬಿದ್ದೋಗುತ್ತಪ್ಪ ಅಂತ ಒಳ್ಳೆ ಮಗು ಥರ ಹಿಡ್ಕೊಂಡು ಬಂದಿದ್ದೀನಿ. ಇನ್ನೊಂದು ವಾರ ಬಿಟ್ಟು ಆಮೇಲೆ ನೆಲಕ್ಕೆ ಹಾಕೋಣ. ಇವಾಗ ಸದ್ಯಕ್ಕೆ ಒಳಗಡೆ ಇಡೋಣ. ಹೋದ ವರ್ಷ ಬರೀ ಬೀಜ ನಾವೇ ಹಾಕಿದ್ವಿ, ಎಷ್ಟು ಕಾಯಿ ತಿಂದ್ವಿ ಅಂದರೆ ಲೆಕ್ಕ ಇಲ್ಲ, ಅಷ್ಟು ಕೆ ಜಿ ಬಿಟ್ಟಿದ್ದು ತೊಗರಿಕಾಯಿ. ಈ ವರ್ಷ ನೋಡು, ಒಂದು ಟ್ರೇ ನೂರು ರೂಪಾಯಿ ಕೊಟ್ಟು ತಂದಿದ್ದೀವಿ, ಎಷ್ಟು ಕಾಯಿ ಬಿಡುತ್ತೋ ಗೊತ್ತಿಲ್ಲ, ನೋಡೋಣ. ಎಲ್ಲಿಗೆ ಬೇಕಾ ಅಲ್ಲಿಗೆ ಇಕ್ಕಂಡ್ವಿ.
ಸೊ ನರ್ಸರಿಯಿಂದ ಬಂದು ಮತ್ತೆ ಅಡುಗೆ ಮನೆ ಕೆಲಸ ಕಂಟಿನ್ಯೂ ಮಾಡಬೇಕಾಯ್ತು. ಬಾಕ್ಸ್ಗಳನ್ನೆಲ್ಲ ನಾನು ಅವಾಗವಾಗ ಖಾಲಿ ಆದಂಗೆ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಎಲ್ಲ ಬಾಕ್ಸ್ಗಳನ್ನೂ ಅದಕ್ಕೆ ವಾಶ್ ಮಾಡ್ತಾಯಿಲ್ಲ, ಜಸ್ಟ್ ಅವಾಗ ಎಷ್ಟು ಖಾಲಿಯಾಗಿತ್ತೋ ಅಷ್ಟು ಮಾತ್ರ ವಾಶ್ ಮಾಡ್ತಾಯಿದ್ದೀನಿ.
ಏನು ಮಾಡ್ತಿದ್ಯಾ ಅಲ್ಲಿ? ಏನು ಮಾಡ್ತಿದ್ಯಾ ಅಲ್ಲಿ?
ಇಲ್ಲ, ಇನ್ನೊಂದ್ಸತಿ ಇನ್ನೊಂದ್ಸತಿ ಮಾಡೋಣ,
ಏನು ಮಾಡ್ತಿದ್ಯಾ ಅಲ್ಲಿ? ಬಾರ ಆಚೆಗೆ ಬಾ, ಆಚೆಗೆ ಬಾ. ಇವಾಗ ನಾನು ಹೇಳ್ದೆ ತಾನೇ ಬಿಚ್ಚಬೇಡ ಅಂದ ಅಂತ. ಬಾ ಆಚೆ ಬಾ,
ಇನ್ನೊಂದ್ಸತಿ ಮಾಡೋಣ, ಇನ್ನೊಂದ್ಸತಿ ಮಾಡೋಣ.
ಬಾರೋ.
ಬಾಕ್ಸ್ಗಳನ್ನೆಲ್ಲ ತೊಳೆದು ಬರೋವಷ್ಟೊತ್ತಿಗೆ ನನ್ನ ಮಗ ಒಂದು ಕೆಲಸ ಮಾಡಿಬಿಟ್ಟಿದ್ದಾನೆ ನೋಡಿ. ಕೇರಮ್ ಬೋರ್ಡು ಪೌಡ್ರ್ ಅಲ್ಲಿ ಇಟ್ಟಿದ್ದು ನೋಡಿಬಿಟ್ಟು ಫುಲ್ ಚೆಲ್ಬಿಟ್ಟು ದಿವಾನ್ ಕಾಟ್ ಕೆಳಗಡೆ ಅಮ್ಮ ಬೈತಾರೆ ಅಂತ ಹೇಳ್ಬಿಟ್ಟು ಮಂಚದ ಕೆಳಗಡೆ ಹೋಗಿ ಬಚ್ಚಿಟ್ಕೊಂಡು ನಗ್ತಾ ಇದ್ದಾನೆ. ನೀನು ಹೊಡೆಯಲ್ಲ ಅಂದರೆ ಆಚೆ ಬರ್ತೀನಿ, ಇಲ್ಲಾಂದರೆ ಇಲ್ಲೇ ಇರ್ತೀನಿ ಅಂತ ನಗ್ತಾ ಇದ್ದಾನೆ ನೋಡಿ. ಒಂದು ನಿಮಿಷ ನೋಡಿಲ್ಲ ಅಂದರೆ ಒಂದು ನಿಮಿಷ ಯಾ ಮಾರ್ಬಿಟ್ಟೆ ನೋಡಿ, ಈ ಥರ ಮನೆಯೇ ಉಲ್ಟಾ ಪಲ್ಟಾ ಮಾಡ್ಬಿಡ್ತಾನೆ ನನ್ನ ಮಗ. ಮನೇಲಿ ಗಾಳಿ ಬೆಳಕು ಬೇಕು ಚೆನ್ನಾಗೆ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ಕಿಟಕಿಗಳು ಇಡಿಸ್ಕೊಂಬಿಟ್ಟೆ ನಮ್ಮ ಮನೆಯವ್ರ ಹತ್ರ ಜಗಳ ಮಾಡಿಕೊಂಡು. ಸೊ ಆ ಕಿಟಕಿಗಳು ಇಡಿಸೋದು ಅಷ್ಟೇ ಅಲ್ಲ, ಕ್ಲೀನಿಂಗು ಅಷ್ಟೇ ಕಷ್ಟ ಇರುತ್ತೆ. ಜೊತೆಗೆ ನೀವು ವಿಂಡೋಸ್ ನೋಡಿರ್ಬೋದು, ಆ ಡಿಸೈನ್ ನಾನು ತುಂಬ ಇಷ್ಟಪಟ್ಟು ಗೂಗಲಲ್ಲಿ ಸರ್ಚ್ ಮಾಡಿ ತೊಗೊಂಡು ಮಾಡಿಸಿದ್ದು. ತುಂಬ ಚೆನ್ನಾಗಿ ಮಾಡಿಕೊಟ್ರು, ನಮಗೂ ಸಹ ಚೆನ್ನಾಗಿ ಬಂತು. ಮನೆ ಕ್ಲೀನಿಂಗ್ ಅಂತ ಇಟ್ಕೊಂಡ್ರೆ ಮುಗಿಯೋದೇ ಇಲ್ಲ, ಎಷ್ಟು ಮಾಡಿದ್ರೂ ಮುಗಿತಾನೆ ಇಲ್ಲ ಕೆಲಸಗಳು. ಸ್ಟಾರ್ಟ್ ಮಾಡಿದ್ದು ಲೇಟ್ ಆಯಿತು. ಸೊ ನಾನು ಸ್ವಲ್ಪ ಆಚೆ ನೀವು ನೋಡಿರ್ಬೋದು ಹಿಂದಿನ ವ್ಲಾಗ್ಗಳೆಲ್ಲ ಸ್ಯಾರಿ ಶಾಪಿಂಗು ಸ್ಯಾರಿಗಳೆಲ್ಲ ನೋಡೋಕೆ ಹೋಗಿದ್ದೆ. ಸೊ ಹಂಗಾಗಿ ಟೈಮ್ ಆಗಲಿಲ್ಲ. ಇನ್ನೇನು ಮಾಡೋದು, ನಿಧಾನಕ್ಕಾಗಲಿ ಅಂತ ಹೇಳ್ಬಿಟ್ಟು ಆದಷ್ಟು ಆಗಲಿ ಅಂತ. ಬಟ್ ಅಂದ್ಕೊಂಡಿದ್ದ ಕೆಲಸ ಅಂತೂ ಮುಗಿಸ್ಬೇಕಲ್ವಾ, ಇಲ್ಲಾಂದರೆ ಸಮಾಧಾನ ಆಗಲ್ಲ.
ಓಕೆ, ಫುಲ್ ಖಾಲಿ ಮಾಡ್ಕೊಂಡಿದ್ದೀನಿ. ಗ್ಲಾಸ್ ಪೀಸ್ ಎಲ್ಲ ಅಂಟ್ತಾ ಇತ್ತು, ಅದು ವಾಶ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಖಾಲಿ ಮಾಡಿ ನೀರು ಹಾಕಿಟ್ಟಿದ್ದೀನಿ. ಒಂದು ಟೂ ಮಿನಿಟ್ಸು ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಎಲ್ಲ ಫುಲ್ ಮಾಡಿಡೋಣ. ಗ್ಲಾಸ್ ಪೀಸ್ ನಾವು ಯಾವಾಗಲೂ ಈ ಥರ ಒಂದು ಕಾಟನ್ ಬಟ್ಟೆ ಮೇಲೆ ಇಟ್ಕೊಂಡು ನೀಟಾಗಿ ತೊಳೆಯೋದ್ರಿಂದ ಸೇಫು, ಕೆಳಗಡೆ ಜಾರ್ ಬೀಳೋ ಚಾನ್ಸಸ್ ಇರುತ್ತೆ. ನಾವು ಈ ಥರ ಮಾಡೋದ್ರಿಂದ ಕೆಳಗೆ ಜಾರಲ್ಲ. ಈ ವರಮಹಾಲಕ್ಷ್ಮಿ ಬಂದರೆ ನೆಕ್ಸ್ಟ್ ಗೌರಿ ಗಣೇಶ ಸ್ಟಾರ್ಟ್ ಆಗುತ್ತೆ. ಗೌರಿ ಗಣೇಶನ ಹಬ್ಬಕ್ಕೆ ನಾವು ಸ್ವಲ್ಪ ನಾಗಪ್ಪನ ಪೂಜೆ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊತೀವಿ ನಾವು. ನಾಗಪ್ಪ ಅಂದರೆ ಗೊತ್ತಲ್ಲ, ಸ್ವಲ್ಪ ಮಡಿ ಮೈಲ್ಗೆ ಜಾಸ್ತಿ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಇರಬೇಕು. ನಾವು ಎಷ್ಟು ಕೇರ್ಫುಲ್ಲಾಗಿ ತೊಳೆದ್ರು ಸಾಲದು. ಈ ಗ್ಲಾಸ್ ಪೀಸ್ಗಳು ನೋಡಿ ಸಡನ್ನಾಗಿ ಕೈ ಜಾರ್ಬಿಡ್ತವೆ. ಪುಟಾಣಿದು ಫಿಶ್ ಬೌಲ್ ಇತ್ತು ನಮ್ಮ ಮನೆಗೆ, ಚಿಕ್ಕದು. ಹಿಂಗೆ ತೊಳಿಬೇಕಾದ್ರೆ ಹಿಂಗೆ ಜಸ್ಟ್ ಜಾರಿ ಕೆಳಗಡೆ ಬಿದ್ದು ದೊಡ್ಡದೋಯ್ತು. ಅಲ್ಲೇ ಆಯ್ತು, ಎಷ್ಟು ಸುಮಾರು ವರ್ಷಗಳೇ ಆಯ್ತು. ನಿನ್ ಮೋಟಕ್ಕ ಒಂದ್ ಸ್ವಲ್ಪ ಮೇಲೆ ಕಾಲೆತ್ತಿ ಹಿಡಿಬೇಕು, ಇಲ್ಲ ಮೊಬೈಲ್ನೇ ಹಿಂಗೆ ಹಿಡಿಬೇಕು. ಹಿಂಗೆ ಸೀರೆಗಳು ತಗೊಳ್ಳು ಹಿಂಗೇ ಹಿಡಿತೀಯ. ಫೈನಲಿ ಎಲ್ಲ ತೊಳೆದಿದ್ದಾಯ್ತು. ಇವಾಗ ಕಾಟನ್ ಬಟ್ಟೆ, ಈ ಕಾಟನ್ ವೇಲ್ಗಳು ಹಳೆ ಹಳೆವೆಲ್ಲ ಇರ್ತಾವಲ್ವಾ, ನಾವು ಈ ರೀತಿ ನೀವು ಯೂಸ್ ಮಾಡಿಕೊಂಡ್ರೆ ಗ್ಲಾಸ್ ಎಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಕಾಟನ್ ಬಟ್ಟೆಗಳಲ್ಲಿ ಒರೆಸೋದ್ರಿಂದ ನೀಟಾಗಿ ಡ್ರೈ ಇರುತ್ತಲ್ವ, ಸಾಫ್ಟ್ ಇರುತ್ತಲ್ವ ಕಾಟನ್ ಬಟ್ಟೆಗಳು, ಚೆನ್ನಾಗಿ ಡ್ರೈ ಆಗುತ್ತೆ.
ಎಲ್ಲ ತೊಳೆದು ಎಲ್ಲ ಒರೆಸಿದ್ದಾಯಿತು. ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಡುಗೆ ಮನೆ ಕೆಲಸ ಆದರೆ ಅರ್ಧ ಕೆಲಸ ಆದಂಗೆ. ಮನೆ ಕ್ಲೀನಿಂಗ್ ಅಂದರೆ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತಲ್ವ. ಸೊ ನಮಗೊಂದು ಸ್ವಲ್ಪ ಟಿಪ್ಸ್ಗಳು ಗೊತ್ತಿದ್ದರೆ ಕೆಲಸ ಐದು ನಿಮಿಷಕ್ಕೆ ಆ ಕೆಲಸ ಎರಡು ನಿಮಿಷಕ್ಕೆ ಆಗೋಗುತ್ತೆ. ಅದೇನೇನು ಟಿಪ್ಸ್ ಅಂತ ನಿಮಗೆ ನಾನು ಆಲ್ರೆಡಿ ಮೂರು ಬ್ಲಾಗ್ ಮಾಡಾಕಿದ್ದೀನಿ, ಅದ್ರದ್ದು ಲಿಂಕ್ ಎಲ್ಲ ನಿಮಗೆ ಹಾಕಿರ್ತೀನಿ. ಇಷ್ಟ ಇದ್ದರೆ ಹೋಗಿ ಹೋಗಿ ಚೆಕ್ ಮಾಡಿ ನೋಡಿ. ಕಿಚನ್ ವಾಲ್ ಟೈಲ್ಸ್ ಆಗಿರ್ಬೋದು ನಿಮಗೆ, ಅಥವಾ ಬಕೆಟ್ಗಳು ಒಳಗಡೆ ಕರೆಗಟ್ಟಿದ್ದಾಗಿರ್ಬೋದು, ಅದೇನೆಲ್ಲ ಹಾಕಿ ನಾನು ಕ್ಲೀನ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ಕಿಚನ್ ಟಿಪ್ಸಲ್ಲಿ ಹೇಳಿದ್ದೀನಿ. ಅದು ತುಂಬ ಯೂಸ್ ಆಗುತ್ತೆ ನಿಮಗೆ, ಬೇಗ ಕ್ಲೀನ್ ಆಗುತ್ತೆ. ಫೈನಲಿ ಎಲ್ಲ ಫಿಲ್ ಮಾಡಿದ್ದಾಯಿತು. ಖಾಲಿ ಆದ ತಕ್ಷಣ ಈ ಥರ ಫಿಲ್ ಮಾಡಿ ಫಿಲ್ ಮಾಡಿ ಇಟ್ಕೊಂಡ್ರೆ ಅಡುಗೆ ಮಾಡೋದಕ್ಕೂ ಇಮಿಡಿಯೇಟ್ ಇಮಿಡಿಯೇಟ್ ಸಿಗ್ತಾ ಇರುತ್ತೆ. ಓಕೆ, ಫೈನಲಿ ಗ್ಲಾಸ್ ಎಲ್ಲ ತೊಳೆದು ಫಿಲ್ ಮಾಡಿದ್ದಾಯ್ತಲ್ಲ. ಕರ್ಟನ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ನಾನು ಕಮರ್ಷಿಯಲ್ ಶೀಟಲ್ಲಿ ತೊಗೊಂಡಿದ್ದು, ಅದ್ರದ್ದು ಸಹ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡಿಲ್ಲದೆ ಇರೋರು ನಾನು ಲಿಂಕ್ ಹಾಕಿರ್ತೀನಿ, ಹೋಗಿ ಇಷ್ಟ ಇದ್ದರೆ ತೊಗೋಬೇಕು ಅಂತಂದರೆ ಹೋಗಿ ಚೆಕ್ ಮಾಡಿ. ನಿಮಗೆ ಲಿಂಕ್ ಮೂಲಕ ಅಂಗಡಿ, ಶಾಪ್ ಅಡ್ರೆಸ್ಸು ಪ್ರತಿಯೊಂದು ಸಿಗುತ್ತೆ ನಿಮಗೆ. ಓಕೆ ಫ್ರೆಂಡ್ಸ್, ನಂದು ನರ್ಸರಿಗೆ ಹೋಗಿದ್ದಾಗಿರ್ಬೋದು, ಮನೆ ಕ್ಲೀನಿಂಗ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಒಂದು ಲೈಕ್ ಕೂಡ ಮಾಡೋದು ಮರಿಬೇಡಿ. ಇಷ್ಟು ಹೇಳ್ತಾ ನನ್ನ ಬ್ಲಾಗ್ನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. Thank you for watching. Bye bye.